ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಏನಪ್ಪ ಗಣಪತಿನ ತೋರಿಸ್ತಾ ಇದ್ದೀರಂತ ನೀವು ನೋಡ್ತಾ ಇದ್ದೀರಾ. ಆಲ್ರೆಡಿ ಗಣಪತಿ ಹಬ್ಬ ಹತ್ರದಲ್ಲಿ ಬಂತು, ಇನ್ನೇನು ಸ್ವಲ್ಪ ದಿನ ಅಷ್ಟೇ ಇದೆ. ನಮ್ಮ ಶಿರ್ಸಲಿ ಎಷ್ಟೆಲ್ಲ ಗಣಪತಿ ಹೇಗೆ ತಯಾರಾಗ್ತದೆ ನೀವೇ ನೋಡಿ. ಸೊ ಇವತ್ತು ಪೂರ್ತಿಯಾಗಿರುವಂತಹ ಮಾಹಿತಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಜೊತೆಗೆ ಗಣಪತಿನ ಹೇಗೆ ಮಾಡ್ತಾರೆ, ಎಷ್ಟು ಗಣಪತಿ ಆಗಿದೆ, ಇವರು ಯಾವ್ಯಾವ ಏರಿಯಾ ಗಣಪತಿ ಮಾಡ್ತಾರೆ ಅಂತ ಪ್ರತಿಯೊಂದ್ರ ಮಾಹಿತಿನೂ ಕೊಡ್ತಾ ಹೋಗ್ತೀನಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಗಣಪತಿ ನೋಡಿ, ನಮ್ಮ ಶಿರಸಿಯ ರಾಮನ್ ಬೈಲಿನ ಗಣಪತಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನು ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ನಮ್ಮ ಸಿದ್ದಾಪುರ ಗಣಪತಿ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾ ಅನ್ಸಿದ್ದು ಅಂದ್ರೆ ವಾವ್, ಎಷ್ಟು ಚಂದ, ಇನ್ನು ಕಲರ್ಸ್ ಎಲ್ಲ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿರತ್ತ ಅಲ್ವಾ ಅಂತ ಹೇಳಿ. ಇನ್ನು ಈ ಗಣಪತಿ ಮಂಚಿಕೆರೆ ಗಣಪತಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಅವ್ರು ಡಿಸೈನ್ ಮಾಡ್ತಾ ಇದ್ರು. ಇವನ್ ನೀವು ಆ ಡಿಸೈನ್ನ ಕೂಡ ನೋಡ್ತಾ ಹೋಗ್ಬೋದು. ಅವರ ಒಂದು ಪ್ರತಿ ಶ್ರಮನು ನಿಮಗೆ ಕಾಣಿಸ್ತಾ ಹೋಗತ್ತೆ. ಸೊ ನೋಡ್ತಾ ನೋಡ್ತಾ ಗಣಪತಿ ಸ್ವಾಮಿನ ನೋಡೋದೇ ಚಂದ, ಅಷ್ಟು ಸುಂದರ ಅಂತಾನೆ ಹೇಳ್ತಾ ಹೋಗ್ಬೋದು. ಇನ್ನು ನೆಕ್ಸ್ಟ್ ನಿಮಗೆ ತೋರಿಸ್ತೀನಲ್ಲ, ಇನ್ನು ಇದು ನಮ್ಮ ಮಾರಮ್ಮನ ಗುಡಿ ಪಕ್ಕದಲ್ಲೇ ಮಾಡ್ತಿರುವಂತಹ ಗಣಪತಿ ಸ್ವಾಮಿ ಮೂರ್ತಿಗಳು. ಸೊ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಮನೆ ಗಣಪತಿನೂ ಕೂಡ ಮುಂದೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ, ಇನ್ನು ಇವರು ಚೈನ್ ಹಾಕೋದ್ರಿಂದ ಹಿಡಿದು ಸೊಂಡ್ಲಿರೋದ್ರಿಂದ ಹಿಡಿದು ಪ್ರತಿಯೊಂದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮಗೆ ಇಲ್ಲಿ ಕ್ಲಿಯಾರಿಟಿಯಾಗಿ ಕಾಣಿಸ್ತಾ ಇದೆ. ಸೊ ಪ್ರತಿಯೊಂದು ಡಿಸೈನ್ ಪ್ರಿಪೇರ್ ಮಾಡ್ತಾರೆ, ನಂತರ ಅಲ್ಲಿ ಇಡ್ತಾ ಹೋಗ್ತಾರೆ. ಸಖತ್ತಾಗಿತ್ತು ಕಣ್ರಿ. ಅದ್ರೊಳಗೂ ಮಂಚಿಕೆರೆ ಗಣಪತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರಲ್ಲ. ಗಣಪತಿ ಹಬ್ಬ ಬರ್ತಾ ಇದೆ ಅಂದ್ರೆ ನಮಗೆ ಖುಷಿ. ಯಾಕಂತ ಹೇಳಿದ್ರೆ ಅಷ್ಟು ಸಡಗರ, ಅವ್ರು ಬರ್ಬೇಕಾದ್ರೆ ಎಷ್ಟು ಖುಷಿ ಇರತ್ತೆ ಅಲ್ಲ, ಅದೇ ಹೋಗ್ಬೇಕಾದ್ರೆ ಅಷ್ಟು ಫೀಲ್ ಆಗ್ತದೆ ಅಲ್ಲ. ನಂಗೆ ಯಾವಾಗಲೂ ನಾನು ಅದೇ ಇವನ್ ಅವ್ರ ಹತ್ರನೂ ಅದೇ ಹೇಳ್ತಾ ಇದ್ದೆ, ಸೊ ಇಷ್ಟು ಬೇಜಾರಾಗತ್ತೆ ನಂತರ ಅಂತ ಹೇಳಿ. ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದೇ ನಮ್ಮ ಶಿರಸಿಯ ಮಾರಿಕಾಂಬ ಗೆಳೆಯರ ಬಳಗದ್ದು. ಸೊ ಇಲ್ಲಿ ನೀವು ನೋಡ್ತಿರುವಂಥದ್ದು ಚೈನಿಂದ ಹಿಡಿದು ಪ್ರತಿ ಒಂದು ಎಷ್ಟು ಚಂದವಾಗಿ ಕಾಣಿಸ್ತಾ ಇದ್ರು ಅಂದ್ರೆ ಅಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಇನ್ನು ಇಲ್ಲಿ ನೀವು ನೋಡಿದ್ದು ಒಂದು ಸಿದ್ದಾಪುರದ್ದು, ಹಾಗೆ ಮತ್ತೊಂದು ಆಟೋ ಸ್ಟ್ಯಾಂಡಿಂದು. ಇನ್ನು ಪ್ರತಿಯೊಂದು ಗಣಪತಿ ಸ್ವಾಮಿ ಮಾಡೋಕ್ಕೂ ಅಷ್ಟು ಶ್ರಮ ಅವ್ರು ವಹಿಸಿರ್ತಾರೆ. ಸೊ ಒಂದೇ ಲೇಯರ್ ಅಂತಲ್ಲ, ಒಂದ್ ಲೇಯರ್ ಅದ್ರ ಮೇಲೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಫೈನಲ್ ಲೇಯರ್ ಅಂತೆ. ಸೊ ಇದನ್ನ ಸಾಫ್ಟ್ ಆಗಿ ಮಾಡಿ ಪ್ರತಿಯೊಂದನ್ನು ಹೀಗೆ ಮಾಡ್ತಾರಂತೆ. ಜೊತೆಗೆ ಪ್ರತಿಯೊಂದು ಈಗ ನೀವು ಚೈನ್ ಆಗಿರ್ಬೋದು, ಕೈಗೆ ಬಳೆ ಆಗಿರ್ಬೋದು, ಪ್ರತಿಯೊಂದು ನೋಡ್ತಿಲ್ಲ. ಸೊ ಹೀಗೆ ಅವ್ರು ಮಾಡುವಂಥದ್ದು ಒಂದಿಷ್ಟು ಟೂಲ್ ಅಂತ ಇರ್ತದೆ, ಅಲ್ಲಿಂದ ಡಿಸೈನ್ ಮಾಡಿಕೊಂಡು ಅವ್ರು ಮಾಡ್ತಾರೆ. ಇನ್ನು ಒಂದು ಗಣಪತಿ ಮಾಡೋಕ್ಕೆ ಒಂದು 10ರಿಂದ 15 ದಿನ ತಗೊಳುತ್ತೆ ಪೂರ್ತಿ ಒಂದು ಪ್ರೊಸೀಜರು, ಒಂದು ಗಣಪತಿ ಒಣಗೋದ್ರಿಂದ ಹಿಡಿದು ಪ್ರತಿಯೊಂದು. ಹಾಗೆ ಇವ್ರು ಟೋಟಲ್ ಮನೆ ಗಣಪತಿ ಅಂತ ನೋಡ್ತಾ ಹೋಗೋದ್ರೆ 125 ಗಣಪ ಆಗತ್ತಂತೆ. ಸೊ 125, ಪ್ರತಿ ಸಲನೂ 125 ಗಣಪತಿ ಮಾಡ್ತಾರೆ. ಹಾಗೆ ಇವರು ಈ ಥರ ಗಣಪತಿ ಸ್ವಾಮಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 40 ವರ್ಷ ಆಯಿತು. ಸೊ 40 ವರ್ಷದಿಂದ ಇವ್ರು ಮಾಡ್ತಿರುವಂಥದ್ದು. ಇವ್ರ ಜೊತೆಗೆ ಇವ್ರ ಫ್ರೆಂಡ್ಸ್ ಕೂಡ ಇದ್ದಾರೆ, ಮೂರು ಜನ. ಸೊ ಬಾಲು ಹಾಗೆ ಬಸವರಾಜ್ ಅಂತ. ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇವರು ಸುರೇಶ್ ಸರ್ ಅಂತ ಹೇಳಿ. ಸೊ ನಂತರ ಅವ್ರ ಹತ್ರ ನಾನು ಕೇಳಿದೆ, ಸೊ ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡ್ತೀರಾ ಸರ್ ಅಂತ ಹೇಳಿದಾಗ ಅವ್ರಂದ್ರು, 2.5 ತಿಂಗಳಿಂದ ಆಗ್ತದಂತೆ, ಮುಂಚೆಯಿಂದನೂ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅವಾಗಿಂದನೂ ಸ್ಟಾರ್ಟ್ ಮಾಡಿ ಈ ಥರ ಮಾಡ್ತಾ ಹೋಗ್ತಾರೆ ಒಂದೊಂದೇ ಲೇಯರ್ ಅಂತ ಹೇಳಿ. ಸೊ ಇವಾಗ ನೀವು ನೋಡಿದ್ರಲ್ಲ ಈ ಥರ ಗಣಪತಿ, ಒಂದು ಗಣಪತಿ ಆದ್ರ ಮೇಲೆ ಸೊ ಅದು ಪ್ರತಿಯೊಂದು ಈಗ ಫಸ್ಟ್ ಮಾಡಿದಾಗ ಒಂದು ಅಂದರೆ ಕ್ಲೀನಾಗಿ ಲೇಯರ್ ಕುಂತಿರಲ್ಲ, ನಂತರ ಅದಕ್ಕೆಲ್ಲ ಮತ್ತೆ ಪ್ಯಾಚ್ ವರ್ಕ್ ಎಲ್ಲ ಮಾಡಿ ಈ ಥರ ಮಾಡಿ ನಂತರ ಬಳೆ ಸರ ಎಲ್ಲ ಹಾಕಿ ಅದ್ರ ತಕ್ಕಂಥ ಡಿಸೈನಿಗೆ ಕೊಡ್ತಾರಂತೆ. ಜೊತೆಗೆ ಮುಂಚೆ ಇವರೇ ಮಾಡ್ಕೊಡ್ತಾ ಇದ್ರು, ಬಟ್ ಇವಾಗ ಏನಿದೆ ಅಲ್ಲ ಡಿಸೈನ್, ಯಾವ ಥರ ಡಿಸೈನ್ ಬೇಕಿದ್ರು ಅವ್ರು ಆ ಥರ ಮಾಡ್ಕೊಡ್ತಾರೆ. ನೋಡ್ತಾ ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ ನೀವು ಪ್ರತಿಯೊಂದು ಗಣಪತಿ ನೋಡ್ತಾನೆ ಗೊತ್ತಾಗತ್ತೆ. ಇದು ನಮ್ಮ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಎಲ್ಲ ಕಡೆನೂ ಇವ್ರು ಕಳಿಸ್ತಾರೆ. ಇನ್ನು ಇವರು ಸಂಕಷ್ಟಿ ದಿನ ಒಂದು ಗಣಪತಿ ಮಾಡಿ ಅದಕ್ಕೆ ಪೂಜೆ ಮಾಡಿ ನಂತರ ಎಲ್ಲ ಗಣಪನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಅಂದರೆ ಫಸ್ಟ್ ಗಣಪತಿ ಅವ್ರು ಯಾವಾಗ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ ಆ ಸಂಕಷ್ಟಿಯಲ್ಲಿ ಅವ್ರು ಪೂಜೆ ಮಾಡಿ ನಂತರ ಎಲ್ಲ ಗಣಪತಿನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಹಾಗೆ ನೋಡ್ತಾ ನೋಡ್ತಾ ಕೇಳ್ತಾ ಹೋದ್ರೆ ಸಿಕ್ಕಾಪಟ್ಟೆ ಮಾಹಿತಿ ಕೊಡ್ತಾ ಹೋದ್ರು. ಸೊ ನೀವು ನೋಡ್ತಾನೆ ನಿಮಗೆ ಗೊತ್ತಾಗತ್ತೆ ಪ್ರತಿಯೊಂದು ಅವ್ರು ಏನು ಇಂಚಿಂಚು ಕಲೆ ಮಾಡ್ತಾರಲ್ಲ ಅಷ್ಟು ಪರಿಶ್ರಮ ಅವ್ರ ಹತ್ರ ಇರ್ತದೆ. ಇವ್ರು ಇದಿಷ್ಟೇ ಅಲ್ಲದೆ ಬೇಡರ ವೇಷದಲ್ಲೂ ಕೂಡ ವ್ಲಾಗ್ ಮಾಡಿ ಹಾಕಿದ್ದಾರೆ. ಸೊ ಪೇಂಟಿಂಗ್ ಅಂತ ಹಿಡಿದು ಛದ್ಮವೇಷ ಕೂಡ ಮಾಡಿಸ್ತಾರೆ. ಸೊ ಈಗ ನಮ್ಮ ಶಿರ್ಸಿಲಿ ಏನಾದರೂ ಆ್ಯನ್ಯುವಲ್ ಡೇ, ಕದಂಬೋತ್ಸವ, ಅದಕ್ಕೆಲ್ಲದಕ್ಕೂ ಮೋಸ್ಟ್ ಛದ್ಮವೇಷ ಆಗಿರ್ಬೋದು. ಹಾಗೆ ಬಂಡಿಗಳೆಲ್ಲ ಇದ್ದಾಗ ಸೊ ಬಂಡಿಗಳಿಗೂ ಕೂಡ ಅಮ್ಮಂದಿರ್ ವೇಷ ಎಲ್ಲ ಹಾಕ್ಸೋದು, ತ್ರಿಶೂಲ ಈಗ ಕೆಲವೊಂದು ಕಡೆ ಸಿಗೋದಿಲ್ಲ, ಬಟ್ ಎಲ್ಲ ಇಲ್ಲಿ ಸಿಗತ್ತೆ. ಸುಮಾರು ಜನಕ್ಕೆ ಇದ್ರ ಒಂದು ಮಾಹಿತಿ ಗೊತ್ತಿಲ್ಲ. ಇನ್ನು ನೀವು ನೋಡ್ತಾ ಇದ್ರಲ್ಲ ಇವೆಲ್ಲ ಮನೆ ಗಣಪತಿ. ಸೊ ಎಲ್ಲದು ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಅವ್ರು ಮಾಡ್ಕೊಡ್ತಾರೆ. ಅದ್ರೊಳಗೆ ನಂಗೆ ಸಖತ್ ಇಷ್ಟ ಆಗಿದ್ದು ಇಲ್ಲಿ ಜೊತೆಗೆ ಗಣಪತಿ ಸ್ವಾಮಿ ಇದ್ದಾರೆ, ಮೂಷಿಕನ ಜೊತೆ ಗಣಪತಿ ಸ್ವಾಮಿ ತುಂಬ ಚಂದ ಇತ್ತು. ಸೊ ಯಾವ ಡಿಸೈನ್ ಬೇಕಂತ ಹೇಳಿದ್ರೆ ಸೊ ಆ ಡಿಸೈನ್ ಮಾಡ್ಕೊಡ್ತಾರೆ. ಮನೆ ಫುಲ್ಲು ಗಣಪತಿ ಸ್ವಾಮಿಲೇ ಫುಲ್ ತುಂಬೋಗಿತ್ತು. ನೋಡ್ತಾ ನೋಡ್ತಾ ಎಷ್ಟು ಖುಷಿ ಆಯಿತು. ಅದೇ ಅಂತ ಇದ್ದೆ, ಈಗಾಗಲೇ ವೆಯ್ಟ್ ಮಾಡ್ತಾ ಇದ್ದೀನಿ ಭಟ್ರೆ, ಯಾವಾಗ ಬರುತ್ತೆ ಗಣಪತಿ ಹಬ್ಬ ಅಂತ ಹೇಳ್ಕೊಂಡು ಅಂತ ಅಂತು. ಬಟ್ ಅದೇ ಅನ್ನಿಸ್ದಾಗ ಎಷ್ಟು ಬೇಗ ಬಂತಪ್ಪ, ಮತ್ತೆ ಎಷ್ಟು ಬೇಗ ಮುಗಿಯತ್ತಲ್ಲಪ್ಪ ಅಂತ ಅನ್ಸತ್ತೆ. ಜೊತೆಗೆ ನೋಡ್ತಾ ಇದ್ದೀರಾ, ಆ ಗಣಪತಿ ಇರೋ ಮನೇಲಿ ಒಂಥರ ಖುಷಿ ಆದರೆ ನಮ್ಮಂಥವ್ರ ಮನೇಲಿ ಇಡೋದಿಲ್ಲ, ಬಟ್ ನೋಡೋದೇ ಒಂಥರ ಖುಷಿ, ಒಂಥರ ಸಂಭ್ರಮ ಅಂತಲೇ ಹೇಳ್ಬೋದು. ಜೊತೆಗೆ ಇದೆಲ್ಲ ನಡುವೆ ಅವರೆಷ್ಟು ಪರಿಶ್ರಮ ಆಗ್ತಾರಲ್ಲ ಅದು ತುಂಬ ಗ್ರೇಟ್ ಅಂತಾನೆ ಹೇಳ್ಬೋದು. ಸೊ ಇವೆಲ್ಲ ನೋಡೋಕ್ಕೆ ಸಿಗೋದೇ ನಮಗೊಂಥರ ಅಪರೂಪ. ಅದ್ರೊಳಗೂ 40 ವರ್ಷದಿಂದ ಇವರ ಒಂದು ಸೇವೆ ಮಾಡ್ತಾ ಇದಾರೆ ಅಂದರೆ ಅದ್ರೊಳಗೆ ಗೊತ್ತಾಗತ್ತೆ ಎಷ್ಟು ಚಂದ ಮಾಡ್ತಾರೆ ಅಂತ ಹೇಳಿ. ಪ್ರತಿ ಒಂದು ಒಂದಕ್ಕೊಂದು ಒಂದಕ್ಕೊಂದು ಎಲ್ಲದೂ ಅದ್ಭುತವಾಗೇ ಇತ್ತು, ನೀವು ನೋಡ್ತಾ ಹೋಗ್ಬೋದು. ಸೊ ಹೇಳ್ದಂಗೆ ಮಾಡುವಂತಹ ಈ ಮೂರ್ತಿಗಳು ನಮ್ಮ ಸುರೇಶ್ ಸರ್ ಹತ್ರ ಸಿಗತ್ತೆ. ಸೊ ನಿಮ್ಗೇನಾದರೂ ಗಣಪತಿ ಸ್ವಾಮಿ ತಗೋಬೇಕಂತ ಇದ್ರೆ ನೀವಿಲ್ಲಿ ತಪ್ಪದೆ ಬನ್ನಿ. ಹಾಗೆ ಇವರ ಒಂದು ಪರಿಶ್ರಮವನ್ನು ನೋಡಿ. ಹಾಗೆಲ್ಲ ನೋಡ್ತಾ ಇದ್ದೀರಲ್ಲ, ಆನೆ ಜೊತೆಗೆ ಗಣಪ ಎಷ್ಟು ಚೆನ್ನಾಗಿದೆ. ಸೊ ಇದೆ ಅಲ್ವಾ ಎಷ್ಟು ಕ್ರಿಯೇಟಿವಿಟಿ ಮತ್ತೆ ನೀವು ನೋಡ್ತಾ ಇರುವಂಥದ್ದು. Thank you so much sir for giving an opportunity ಅಂತ ಹೇಳ್ತಾ ಬನ್ನಿ ಈಗ ಇಲ್ಲಿ ಬಂದಿರುವಂತಹ ಗೆಸ್ಟ್ ಹತ್ರ ಮಾತಾಡ್ಸೋಣ.
ಕೊಡಗರಂತೆ ಪಾರ್ಗೋಡು.
ನೀವು ಗಣಪತಿ ತಗೊಂಡೋಗಿ ಬಂದಿರೋದು ಸರ್?
ಹಾಂ, ಗಣಪತಿ ಇಲ್ಲಿ ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಕನಿಷ್ಠ 18 ವರ್ಷ ಆಯ್ತು ಇಲ್ಲಿ ಮಾಡಿ ಸ್ಟಾರ್ಟ್ ಮಾಡಿ.
18 ವರ್ಷದಿಂದ ತಗೊಂಡು ಹೋಗ್ತಾರೆ.
ಹೌದೌದು. ನಮ್ಮ ಊರಲ್ಲಿ ಕಾರವಾರ ಅಂತ, ಅಲ್ಲಿ ಗಜಾನೋತ್ಸವ ಮಂಡಳಿಯವರು 33ನೇ ವರ್ಷ ಈ ವರ್ಷ.
ಹಾಂ, ಈ ವರ್ಷ. ಹಾಂ,
ಈ ವರ್ಷ ಸುರೇಶ್ ಪೂಜಾರಿ ಅವ್ರ ಹತ್ರ ನಾವು ಕಳೆದ 18 ವರ್ಷದಿಂದ ಮಾಡ್ತಾ ಇರೋದು.
18.
ನನ್ನ ಅವರ ಒಂದು ಸ್ನೇಹ ಸಂಬಂಧ ಅಂತಂದರೆ ಸಾಮಾನ್ಯ 20ರಿಂದ 25 ವರ್ಷಗಳ ಸಂಬಂಧ ಅವರ ಜೊತೆಗೆ.
ಹ್ಞೂ.
ಅವರು ಪ್ರತಿ ವರ್ಷ ಇಲ್ಲಿ ಗಣಪತಿಯನ್ನು ಚಿಕ್ಕ ಚಿಕ್ಕ ಮೂರ್ತಿಯನ್ನು ಮಾಡ್ತಾ ಇದ್ರು ಭಾಳ ವರ್ಷದಿಂದ.
ಹಾಂ
ನಾನು ಅವ್ರ ಜೊತೆ ಹೀಗೆ ಬಂದು ಮಾತಾಡ್ತಾ ನೋಡ್ತಾ ಗಣಪತಿಯನ್ನು ಇದು ಮಾಡ್ತಿದ್ದೇನೆ.
ಹಾಂ.
ಆಮೇಲೆ ಕ್ರಮೇಣ ಅವರು ಶಿರಸಿ ತಾಲೂಕಿನಲ್ಲಿ ಪ್ರತಿಷ್ಠಿತ ಒಂದು ಮಂಡಳಿಯ ಕೆಲವು ಗಣಪತಿಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಹಾಂ,
ಅದರಲ್ಲಿ ಮುಖ್ಯವಾಗಿ ಮಾರಿಕಾಂಬ ಗೆಳೆಯರ ಬಳಗದ್ದು.
ಮಾರಿಕಾಂಬ ಯುವಕ ಮಂಡಳಿ. ಹಾಂ, ಹೇಳಿ.
ನಂತರ ನಮ್ಮ ಈ ಡ್ರೈವರ್ ಕಟ್ಟೆ, ಆಮೇಲೆ ದೇವಿ ಇದು ಶಿವಾಜಿ ಚೌಕ, ಆಮೇಲೆ ಜ್ಯೂಸ್ ಸರ್ಕಲ್, ಅಯ್ಯಪ್ಪ ನಗರ, ಹುಲಿಯಪ್ಪನಗುಡ್ಡ, ಕಾರುಗೋಡು, ಆಮೇಲೆ ಮಂಚಿಕೆರೆ, ಹೀಗೆ ಸಿದ್ದಾಪುರ ಫೇಮಸ್ ಸಿದ್ದಾಪುರ, ಆ ಥರ ಮಾಡ್ತಾಯಿದ್ರು.
ಹ್ಞೂ. ಶಿವಾಜಿ. ಹ್ಞೂ ಹ್ಞೂ ಹ್ಞೂ
ಅದು ಒಂದು ಯಾವ ರೀತಿ ಕಳೆ ಅಂದರೆ, ಶಿರಸಿ ತಾಲೂಕಲ್ಲಿ ಬಹಳ ಜನ ಗಣಪತಿಯನ್ನು ಮಾಡ್ತಾರೆ.
ಹ್ಞೂ.
ಬಟ್ ಇವರ ಮೂರ್ತಿಯನ್ನು ನೀವು ನೋಡಿದರೆ ಎಲ್ಲ ಗಣಪತಿಗಳು ಡಿಫ್ರೆಂಟ್, ಅತ್ಯದ್ಭುತ, ಬಹಳ ದಷ್ಟಪುಷ್ಟವಾಗಿರ್ತವೆ ನೋಡ್ಲಿಕ್ಕೆ ಲುಕ್.
ಡಿಪೆಂಡ್ ಆಗಿದೆ. ಹೌದು. ಹ್ಞೂ.
ಮತ್ತು ಶಿರಸಿ ತಾಲೂಕು ಬಹಳ ಆಕರ್ಷಣೀಯ ಗಣಪತಿ ಅಂದರೆ ಸುರೇಶ್ ಪೂಜಾರಿ ಅವರದ್ದು. ನಮ್ಮ ಊರಲ್ಲಿ ಸುರೇಶ್ ಪೂಜಾರಿ ಗಣಪತಿಯನ್ನು ತಗೊಂಡೋದ್ಮೇಲೆ ಇವತ್ತಿನವರೆಗೂ ಯಾರು ಮಾಡ್ತಾರೆ ಅವರನ್ನು ಇಲ್ಲಿ ಕರೀರಿ, ಅವರನ್ನು ನೋಡಬೇಕು ಹೇಳುವಂಥ ಆಸಕ್ತಿ ಇರುವವರೇ ಜಾಸ್ತಿ.
ಹ್ಞೂ.
ಮತ್ತು ತುಂಬ ಮನೆ ಮನೆಗೆ ಚಿಕ್ಕ ಮೂರ್ತಿಯನ್ನು ಮಾಡ್ತಾರೆ, ಭಾಳ ಚೆನ್ನಾಗಿ ಮಾಡ್ತಾರೆ, ಅದ್ಭುತವಾದ ಕಲೆ ಇದೆ, ಒಳ್ಳೆ ಸ್ನೇಹಮಯ ಜೀವಿ, ಅದರಲ್ಲಿ ಮಾತಿಲ್ಲ.
ವಾ, ಗಣಪತಿ. ಹ್ಞೂ ಹ್ಞೂ.
ಆಮೇಲೆ ನಮ್ಮ ಅದರ ಜೊತೆಗೆ ಬಾಲು ಅವರದ್ದು ಅಂತ ನಿಮಗೆ ಗೊತ್ತಿದೆ, ಶಿರಸಿ ತಾಲೂಕಲ್ಲಿ ಕೆಲವು ಆರ್ಟಿಸ್ಟು ಬೇಕಾದ ಉಡುಪುಗಳನ್ನೆಲ್ಲ ಅವರು ರೆಡಿನೂ ಮಾಡ್ತಾರೆ, ಕೊಡ್ತಾರೆ.
ನಿಜ. ಹಾಂ, ತುಂಬ ರೆಡಿ ಮಾಡಿ ಕೊಡ್ತಾರಾ? ಹ್ಞೂ
ಹಾಗೆ ಇಲ್ಲಿ ಬಂದರೆ ಇನ್ನೊಂದು ಮುಖ್ಯ ವಿಶೇಷ ಅಂದರೆ ಬಹಳ ಶಾಂತ ಒಂದು ಏರಿಯಾ, ಮನಸ್ಸಿಗೆ ಸಮಾಧಾನ ಆಗ್ತದೆ, ಖುಷಿ ಆಗ್ತದೆ, ಒಳ್ಳೆ ಕಲಾವಿದರು.
ಹ್ಞೂ. ಅದು ಹೌದು.
ಮತ್ತು ಮುಖ್ಯವಾಗಿ ಸುರೇಶ್ ಪೂಜಾರ್ ಅವ್ರಿಗೆ ಹೇಳಬೇಕಂತ ಮೇಡಮ್,
ಹ್ಞೂ.
ಯಾರನ್ನು ಹೀಗೆ ಅವರು ಈ ಥರ, ನಾನು ಈ ಥರ, ನಾನು ಕಲಾವಿದ, ಹಾಂ ಆ ಥರ ಹೀಗೆ ನಾವು ಹೇಳಬೇಕು ಅಂದರೆ ಈಗ ದೊಡ್ಡವರು ಚಿಕ್ಕವರು ಅಹಮ್ಮು ಆ ಥರ ಇಲ್ಲ.
ಅವಹೇಳನ. ಹ್ಞೂ. ಹೇಳ್ಕೊಳ್ಳೋದೇ ಇಲ್ಲ. ಹ್ಞೂ ಹ್ಞೂ.
ಚಿಕ್ಕ ಮಕ್ಕಳು ಬಂದರು ಅದೇ ಥರ, ಊರವ್ರು ಬಂದರು ಅದೇ ಥರ, ಎಲ್ಲರ ಜೊತೆ ಬೆರೆತು ಕೆಲಸ ಮಾಡ್ತಿರ್ತಾರೆ.
ಹೌದು. ಖಂಡಿತ. ಹ್ಞೂ.
ಬಹಳ ಚೆನ್ನಾಗಿ ಮೂರ್ತಿ ಮಾಡ್ತಾರೆ. ಈ ವರ್ಷ ನಮ್ಮ ಮೂರ್ತಿ ಕಾರವಾರ ಇದಾಗಿತ್ತು.
ಹಾಂ ಸರ್, ಈಗ ನೀವು ಮುಂಚೆನೇ ನಿಮಗೆ ಡಿಸೈನ್ ಬೇಕು ಅಂತ ಹೇಳಿ ಪ್ರಪೋಸಲ್ ಮಾಡಿಕೊಡ್ತಾರೆ?
ಹಾಂ, ವೆರಿ ಗುಡ್ ಕ್ವಶನ್ ಮೇಡಮ್.
ಹ್ಞೂ.
ಕಳೆದ 18 ವರ್ಷಗಳಲ್ಲಿ ಫಸ್ಟ್ ಒಂದು 8-9 ವರ್ಷ ಸುರೇಶ್ ಪೂಜಾರ್ ಅವರು ಯಾವ ರೀತಿ ಗಣಪತಿಯನ್ನು ಮಾಡಿದ್ರು ಅದನ್ನೇ ನಾವು ತೊಗೊಂಡು ಹೋಗ್ತಿದ್ವಿ.
ಹಾಂ.
ಯಾಕಂದರೆ ಅವರು ಮಾಡಿದಂಥ ಗಣಪತಿ ಅಷ್ಟು ಚೆನ್ನಾಗಿತ್ತು.
ಸರಿ.
ಈಗ ಏನಾಗಿದೆ, ಎಲ್ಲ ಮಂಡಳಿಗಳಲ್ಲೂ ಕೆಲವೊಂದು ಏರಿಯಾದ್ದು ಅವರವರ ಮೈಂಡ್ ಸೆಟ್ಟಲ್ಲಿ ಬರುವಾಗೆ ಒಂದು ಟೀಮ್ ವರ್ಕ್, ಈ ಥರ ಡಿಸೈನಲ್ಲಿ ಬರಬೇಕು, ಸೊ ಈ ಥರ ಫಿಗರ್ ಇರಬೇಕು, ಇಷ್ಟು ಎತ್ತರ ಇರಬೇಕು, ಇಷ್ಟು ಅಗಲ ಇರಬೇಕು, ಆಭರಣ ಇಷ್ಟಿರಬೇಕು ಹೇಳುವಂಥದ್ದೆಲ್ಲ ಯೋಚನೆ ಮಂಡಳಿಗೆ ಬಂದಮೇಲೆ ಅವರು ಇದಕ್ಕೆ ಮಾಡುವ ಇವ್ರಿಗೆ ತಿಳಿಸ್ಬಿಟ್ಟು ಮಾಡುವಂಥದ್ದು ಅದು ಹೆಚ್ಚಾಗಿ ನಡೀತಾ ಇದೆ.
ಡಿಸೈನ್. ಹ್ಞೂ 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 ಹ್ಞೂ. ಹ್ಞೂ.
ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ತೇನೆ, ನಮ್ಮ ಏರಿಯಾದ್ದು 33 ವರ್ಷಗಳು 15ನೇ ವರ್ಷ ನಾನು ಇಲ್ಲಿ ಗಣಪತಿ ಮಾಡಿಸ್ತಾ ಇದ್ದೆ.
ಹಾಂ.
ಮಾಡಿಸ್ತಾ ಇರುವಾಗ ಅದು ಫಸ್ಟು ಸಿರ್ಸಿಯಲ್ಲಿ ಇದರಲ್ಲಿ ಆಗ್ತಾ ಇರೋದು. ಮಾಡಿದಂಥ ಮಹಾರಾಜ ಗಣಪತಿಗೆ ಹಿಂದೆ ಪ್ರಭಾವಳಿ ಮಾಡಿಬಿಟ್ಟು ಪ್ರಭಾವಳಿ, ಕಿರೀಟ ಮತ್ತು ಶಾಲು, ಪಂಜೆ ಅದೆಲ್ಲದಕ್ಕೂ ಮುತ್ತನ್ನು, ಹವಳದ ಮುತ್ತನ್ನು ಅಳವಡಿಸಿ ಅಂದರೆ ಅಳವಡಿಸಿದ್ದೆ.
ಹ್ಞೂ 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 ಹ್ಞೂ
ಅದನ್ನು ತುಂಬ ಜನ ಕಾನ್ಸೆಪ್ಟ್ ನೋಡಿಕೊಂಡು ಸುರೇಶ್ ಪೂಜಾರವ್ರ ಹತ್ರ ನಾನು ಇಲ್ಲೇ ಮಾಡಿಸಿದ್ದೆ, ಬಟ್ ನನಗೋಸ್ಕರನೇ ಮಾಡಿದ್ರು ಅವರು, ಆತ್ಮೀಯರಾಗಿರೋದ್ರಿಂದ.
ಹ್ಞೂ
ತುಂಬ ಜನ ಅದನ್ನು ಬೆನ್ನು ಬಿದ್ದುಬಿಟ್ರು. ಆಮೇಲೆ ನೆಕ್ಸ್ಟ್ ಇಯರಿಂದ ಭಾಳ ಅದ್ಭುತವಾಗಿತ್ತು ಅದು, ತುಂಬ ಒರಿಜಿನಾಲಿಟಿ, ನ್ಯಾಚುರಾಲಿಟಿ ಕಾಣಿಸ್ತಾ ಇತ್ತು.
ಹ್ಞೂ. ಅಂದರೆ 15ನೇ ವರ್ಷದ್ದು, 15ನೇ ವರ್ಷದ್ದು.
ಹಾಂ ಹಾಂ, ನಮ್ಮ ಊರಿನ 15 ವರ್ಷದಲ್ಲಿ. ಕರೆಕ್ಟ್ ಕರೆಕ್ಟ್.
ಅಂದ್ರೆ ಆ ಫೋಟೋ ಸಿಕ್ಕಿದ್ರೆ ಗ್ಯಾರಂಟಿ ಅಪ್ಲೋಡ್ ಮಾಡ್ಬಿಡುತ್ತೆ, ನಿಮ್ಮ ಹತ್ರ ಇರ್ಬೋದು ಅದು.
ಹಾಂ, ಇದೆ, ಬಟ್ ಸೆಂಡ್ ಮಾಡ್ತೇನೆ ಸಾಯಂಕಾಲ.
ಹಾ, ಶೂರ್.
ನಾನು ಬರೀ ಸೆಂಡ್ ಮಾಡೋಣ. ಹಾಂ, ಖಂಡಿತ ಮಾಡೋಣ. ಆಮೇಲೆ ತುಂಬ ಜನ ಅವ್ರಿಗೆ ಮುಗ್ಗಿ ಬಿದ್ದರು. ಅವ್ರ ಹತ್ರ ಈ ವರ್ಕೇ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಕೊನೆಗೆ ಮಂಡಳಿಯವರು ಕೊಟ್ಬಿಟ್ಟು ಅಲ್ಲಲ್ಲೇ ಅವ್ರು ಮಾಡ್ಕೊಳ್ಳುವಂಥದ್ದು ಮಾಡಿದ್ದಾರೆ.
ಎಲ್ಲ ಹಾಕುವ ಎಲ್ಲ.
ಹಾಂ, ಆಗ್ಬಾರ್ದು, ಹೌದು.
ಹಂಗಂದ್ರೆ ನೀವೀಗ ಒಡನಾಟ ಬಂದು 18 ವರ್ಷ ಆಯ್ತು ಅಂತ ಹೇಳಿ.
ಚೌತಿ ಒಡನಾಟ 18, ನಮ್ಮ ಅವರ ಒಡನಾಟ ಸಾಮಾನ್ಯ 25 ವರ್ಷ.
ವಾ, ಹಾ.
ಮಾರಿಕಾಂಬ ಟೆಂಪಲಲ್ಲಿ ನಾವು ಸಾಮಾನ್ಯ 4ರಿಂದ 5 ನಾಟಕ ಡ್ರಾಮವನ್ನು ಅವ್ರ ಜೊತೆ ಹೀರೋ ಆಗಿ ಕಾಮಿಡಿಯನ್ಸ್ ಆಗಿ ಎಲ್ಲ ಮಾಡಿದ್ದೇವೆ.
ಹಾಗಂದ್ರೆ ಅದ್ರೊಳಗೂ ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ಬೇರೆ ಗಣಪತಿ ಸ್ವಾಮಿ ಮಾಡೋದಲ್ದೆ ವೇಷಭೂಷಣಕ್ಕೆ ಇರೋ ಕಿರೀಟ ಆಗಿರ್ಬೋದು, ಎಲ್ಲ ತ್ರಿಶೂಲ ಎಲ್ಲದೂ ಸಹ ಸಿಗುತ್ತೆ.
ಹಾಂ ಹಾಂ, ಕರೆಕ್ಟ್. ಹಾಂ, ನಮ್ಮ ಇವರು ಬಾಲು ಅಂತ ಅವರು, ಅವರೆಲ್ಲ ಡಾಕ್ಯುಮೆಂಟ್ಸನ್ನು, ಅಂದರೆ ವೇಷಭೂಷಣ ಬೇಕಾದರೆ ಕಿರೀಟ, ಗದೆ, ತ್ರಿಶೂಲ, ಹಾವು, ಆನೆಮುಖ, ಆ ಥರದ್ದು ಏನು ನಮ್ಮ ಐತಿಹಾಸಿಕವಾಗಲಿ ಪೌರಾಣಿಕವಾಗಿ ಏನು ಬೇಕಲ್ಲ ಎಲ್ಲ ವಸ್ತುಗಳನ್ನು ಇವರು.
ಕಿರೀಟ. ಹಾ. ಈ ಛದ್ಮವೇಷ ಮಾಡುವಂತ ಎಲ್ಲ ವಸ್ತುಗಳು ಸಿಗುತ್ತೆ ಅಲ್ಲ.
ಕರೆಕ್ಟ್ ಕರೆಕ್ಟ್, 100% ಹೌದು ಹೌದು.
ಸೊ ಎಷ್ಟೋ ಜನ ಗೊತ್ತಿರ್ಲಿಕ್ಕಿಲ್ಲ, ಇಲ್ಲಿ ಅದು ಸಹ ಸಿಗತ್ತೆ. ಮತ್ತೆ ಈಗ ಅಮ್ಮನವ್ರು ಅವತಾರ ಹಾಕ್ತಾ ಇದ್ದಾರೆ, ಅದು ಪ್ರತಿಯೊಂದು ಸಾಮಾನು ಕೂಡ ಇಲ್ಲಿ ಸಿಗತ್ತೆ. ಹಾಗೆ ಇದ್ರ ಜೊತೆಗೆ ಇಲ್ಲಿ ಅದೇ ನೀವು ಅಂದ್ರಿ ಒಳ್ಳೊಳ್ಳೆ ಏನು ಡ್ರಾಮಾ ಎಲ್ಲ ಮಾಡ್ತಾ ಇದ್ರು ಒಟ್ಟೊಟ್ಟಿಗೆ ಅಂತ ಹೇಳಿ.
ಹ್ಞೂ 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 ಕರೆಕ್ಟ್. ಹ್ಞೂ
ಸೊ ಹೇಗಿತ್ತು ಸರ್ ಅವಾಗಿಂದಕ್ಕೂ ಇವಾಗ ಇರೋ ಗಣಪತಿಗೆ ಸುಮಾರು ವ್ಯತ್ಯಾಸ ಇರ್ತದೆ.
ಹಾಂ, 100%.
ಈಗ ಮುಂಚೆ ಆಗಿದ್ರೆ ಸೋರ್ಸ್ ಕಮ್ಮಿ ಇತ್ತು, ಈಗ ಮೊಬೈಲು ಇನ್ಸ್ಟಾ ಎಲ್ಲ ಬಂದಿರೋದಕ್ಕೆ ಎಲ್ಲದೂ ಟೋಟಲ್ ಮೊಬೈಲ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಗಣಪತಿ ಹಬ್ಬಕ್ಕೂ ಈಗಿನ ಗಣಪತಿ ಹಬ್ಬಕ್ಕೂ ಏನಾದ್ರು ವ್ಯತ್ಯಾಸ ಕಾಣುತ್ತೆ ಸರ್?
100% ವ್ಯತ್ಯಾಸ ಇದೆ ಮೇಡಮ್. ಅದರ ಬಗ್ಗೆ ಹೇಳಬೇಕು ಅಂತಂದರೆ, ಹಿಂದಿನ ಒಂದು ಕನಿಷ್ಠ ಒಂದು 20 ಇಯರ್ಸ್ ಬ್ಯಾಕ್ ನಾವು ಕಂಪೇರ್ ಮಾಡಿದರೆ, ಆಗ ಪ್ರತಿ ಮನೆಯಲ್ಲೂ ಗಣೇಶ ಚೌತಿ, ಗಣೇಶ ಹಬ್ಬ ಅಂತಂದರೆ ಆಡಂಬರ, ಸಿಕ್ಕಾಪಟ್ಟೆ ಭಾಳ ಆಡಂಬರ.
ಹಾ ಹಾ
ಹಬ್ಬ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಹಬ್ಬ, ಆ ಥರ ಇತ್ತು. ನಂತರ ಅದು ನಮ್ಮ ಸಾವರ್ಕರ್ ಅವರ ಒಂದು ಇದರ ಮುಖಾಂತರ, ಅಂದರೆ ಬಹಳ ವರ್ಷಗಳ ಹಿಂದಿಂದ ಒಂದು ಸಂಘಟನೆ ಮೂಲಕ ಆಚರಣೆ ಮಾಡಬೇಕು ಅನ್ನುವಂಥದ್ದು ಹೊರಗೆ ಬಿದ್ದಿದ್ದು.
ಹ್ಮ್ ಹ್ಮ್
ಅಂದರೆ ಒಂದೊಂದು ಮಂಡಳಿ ಮಾಡಿದರೆ ಏರಿಯಾ ಸಂಘಟನೆ ಆಗ್ತದೆ, ಜನ ಸೇರ್ತಾರೆ, ಗ್ರೂಪ್ ವೈಸ್ ಮಾಡಬೇಕು ಅಂತ ಬಂದ ಮೇಲೆ ಜನರಲ್ಲಿ ಕ್ರಮೇಣ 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 ಈ ನ್ಯಾಚುರಲಿಟಿ ಹೋಗಿ ಸ್ವಲ್ಪ ಆರ್ಟಿಫಿಷಿಯಲ್ ಆ ಥರ ಬಂದಿದೆ.
ಏರಿಯಾ ಮಂಡಳಿ. ಹಾ ಹ್ಮ್ ಹೌದೌದು. ಮುಂಚೆನೆ ಬೇರೆ, ಅವಾಗ ನಮ್ದು ಫೀಲಿಂಗ್, ಓ ಮುಂಚೆ ಕೆಲಸ ಇರ್ತಿರ್ಲಿಲ್ಲ, ಅವಾಗ ಓದ್ತಾ ಇದ್ವಿ, ಒಂಥರ ಖುಷಿ.
ಕರೆಕ್ಟ್. ಹ್ಞೂ ಹ್ಞೂ
ಇವಾಗ ಹಬ್ಬ ಬಂತ, ಹಾ ಹಬ್ಬ ಮಾಡಿ ಹಂಗಾಗ್ಬಿಟ್ಟಿದೆ.
ಅಲ್ಲ, ಅದೇ ಥರ. ಹಾಂ, ಈಗ ಅದೇ ಕಂಪ್ಯೂಟರ್ ಯುಗ, ಮೊಬೈಲ್ ಯುಗ, ಎಲ್ಲ ಚೇಂಜಸ್ ಬದಲಾವಣೆ ಆಗೇ ಆಗಿದೆ.
ಅದು
ಆದರೆ ಆ ಯುಗಕ್ಕೆ ಸಂಬಂಧಪಟ್ಟು ಇಲ್ಲೂ ಕೂಡ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾರು ಯಾವ ಥರದ್ದು ಒಂದು ಫೋಟೋ ತಂದು ಕೊಟ್ಟರೆ 100% ಅದೇ ಥರ ನ್ಯಾಚುರಲ್ ಆಗಿ ಮೂರ್ತಿಯನ್ನು ಅವರು ರೆಡಿ ಮಾಡ್ತಾರೆ.
ಬೇಕು ಹಂಗೆ ಇರುತ್ತೆ ಮಾಡ್ತಾರೆ. ಅದ್ರೊಳಗೂ ಹೋದ್ ವರ್ಷ ನಮ್ಮ ಮಾರಿಗುಡಿದ ಗಣಪತಿ ಸ್ವಾಮಿ ಎಷ್ಟು ದೊಡ್ಡದು ಮಾಡಿದಾರೆ, ನಾನು ಅದೇ ಅಂತ ಇದ್ದೆ, ಅಷ್ಟು ದೊಡ್ಡ ಮಾಡ್ಬೇಕಾದ್ರೆ ಹೆಂಗಾಯ್ತು ಅಂತ ಹೇಳ್ಕೊಂಡು.
ಹ್ಞೂ ಹ್ಞೂ ಮೇಡಮ್, ಅದು 100% ಹೌದು. ಯಾಕಂದರೆ ಒಂದು ಮೂರ್ತಿ ಕನಿಷ್ಠ ಒಂದು ಮನುಷ್ಯನ 2 ಪಟ್ಟು ಅಥವಾ 10-12 ಫೀಟ್ ಎತ್ತರ ಆಗಿದೆ ಅಂದರೆ, ಮನುಷ್ಯನ ಈಗ ಅದೇ ಮೂರ್ತಿಯ ಕಾಲನ್ನು ಮಾಡುವಾಗ ಕೈಗೆ ಸಿಗುತ್ತೆ ಕುತ್ಕೊಂಡಾಗ, ಮುಖವನ್ನು ಮಾಡುವಾಗ ಒಂದು ಲ್ಯಾಡರ್ನ ಹಾಕ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಆ ಇದಕ್ಕೆ ಫಿಗರು ಹೇಗೆ ಅದರದ್ದು ಸ್ಟ್ಯಾಚ್ಯೂ ಫೌಂಡೇಶನ್ ಇದೆಯೋ ಅದಕ್ಕೆ ಇನ್ಕ್ಲೂಡ್ ಆಗಿ ಮುಖವನ್ನು ಕೈಯನ್ನು ಎಲ್ಲ ತಗೊಬರ್ಬೇಕು.
ಅದೇ ಮಾಡ್ಬೇಕು, ಮೇಲೆ ಬರಬೇಕು.
ಬಹಳ ಶ್ರಮ ಪಟ್ಟಿದ್ದಾರೆ. ಹ್ಞೂ
ಸಿಕ್ಕಾಪಟ್ಟೆ. ನಾನು ಅದೇ ನೋಡ್ತಾ ಇದ್ದೆ, ಇಷ್ಟು ದೊಡ್ಡ ಗಣಪತಿ ಹೆಂಗ್ ಮಾಡಕ್ ಸಾಧ್ಯ ಅಂತ ಹೇಳ್ಕೊಂಡು. ಅದ್ರೊಳಗೂ ಅದೇ ನಾನು ಅದೇ ಅನ್ಕೊಂತ ಇದ್ದೆ, ಆ ಪೋರ್ಷನ್ ಅದಕ್ಕೆ ಗಣಪತಿ ಸ್ವಾಮಿ ಕರ್ಕೊಂಡು ಹೋಗ್ಲಿಕ್ಕೆ ಅಂತಾನೆ ಮಾಡಿದ್ರು ಅಂತ.
ಮಾಡಿರೋದು ಈ ಶೆಡ್ ಇರಲಿಲ್ಲ, ಇದು ಇದರ ಸಲುವಾಗಿ ಆಗಿರೋದು.
ಗಣಪತಿ ಸ್ವಾಮಿ
ಇದರಲ್ಲಿ ಮೇಡಮ್ ಇನ್ನೊಂದು ಮುಖ್ಯವಾಗಿ ನಮ್ಮ ನವರಾತ್ರಿ ಸಂಬಂಧಪಟ್ಟು ಕೆಲವೊಂದು ಕಾರ್ಯಕ್ರಮ, ಹೋಳಿ ಹಬ್ಬದಲ್ಲಿ ಹೋಳಿ ಬೇಕಾದ ಬೇಡರ ವೇಷದ ಮುಖವನ್ನು ತೋರಿಸ್ತೀವಿ ಪೂಜಾರಿ ಅತ್ಯದ್ಭುತವಾಗಿ ಚಿತ್ರಣ ಮಾಡ್ತಾರೆ.
ಮಾಡ್ತಾರೆ. ಹೌದು,
ಆಮೇಲೆ ಶಿರಸಿ ತಾಲೂಕಲ್ಲಿ 10ರಿಂದ 12 ಹೋಳಿ ಹಬ್ಬದ ಬೇಡರ ವೇಷದ ಮುಖವನ್ನು ಇವರು ಮಾಡ್ತಾರೆ.
ಮಾಡ್ತಾರೆ. ಹೌದು,
ಮಾಡಿ ಪೇಂಟಿಂಗ್ ಮಾಡ್ಕೊಂಡು ಹೋಗೋಣ, ಶೂಟಿಂಗ್ ಮಾಡ್ಕೊಂಡು ಹೋಗೋಣ.
ಹೌದು. ಹ್ಞೂ
ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗಿದ್ದೆ.
ಮತ್ತು ನಮ್ಮ ದೋಸ್ತ್ ಮತ್ತೊಬ್ಬ ಇದ್ದಾನೆ ಮೋಹನ್ ಅಂತ.
ಹ್ಞೂ ಮೋಹನ್ ಆಚಾರ್ಯ ಅಂತ.
ಓ, ಅವರು ಸಹ ಮಾಡ್ತಾರಾ?
ಹಾಂ, ಅವರು ಸಹ ಸುರೇಶ್ ಪೂಜಾರ್ ಅವರ ಅಂಡರ್ ಕೊಳಗದವರೇ ಕೂಡ ಅವರು ಕೂಡ. ನಾನೀಗ ಏನಂದರೆ ಬೇಡರ ವೇಷ ಸಿದ್ಧ. ನೆಕ್ಸ್ಟು ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಹೋಳಿ. ಹೋಳಿ ಹಬ್ಬದಲ್ಲೂ ಕೂಡ ಈಗ ನಾವು ಇದು ಏನು ಇದು ಅಲ್ಲ, ಇದು ಬಂಡಿ, ಕರೆಕ್ಟ್, ಹೋಳಿ ಬಂಡಿಗಳು.
ಹ್ಮ್. ಛದ್ಮವೇಷ. ಬಂಡಿ. ಬಂಡಿ ಬಂಡಿ. ಹ್ಮ್.
ಈ ಯುಗಾದಿಗೆ ಇರ್ಬೋದು, ಹೋಳಿಗಿರ್ಬೋದು, ಅದ್ಭುತವಾದ ಬಂಡಿಗಳನ್ನೆಲ್ಲ ರೆಡಿ ಮಾಡ್ತಾರೆ. ಅದು ಖುಷಿ ಪಡುವಂಥದ್ದು. ಹಾಗಾಗಿ ಭಾಳ ಹೆಮ್ಮೆ ಆಗ್ತದೆ ಮೇಡಮ್. ಸುರೇಶ್ ಪೂಜಾರ್ ಅವರ ಆರ್ಟ್ ಅಂದರೆ ಸಿರ್ಸಿ ತಾಲೂಕಲ್ಲಿ one of the best art ಅಂತಲೇ ಹೇಳ್ಬೋದು.
art ಆರ್ಟಿಸ್ಟ್ ಅಂತ ಹೇಳ್ಬೋದಾಗಿದ್ರೆ.
ಹೇಳ್ಬೋದು, ಹೌದು.
ಹಂಗಂದ್ರೆ ನಿಮ್ ಒಡನಾಟದಲ್ಲೇ ಗೊತ್ತಾಗತ್ತೆ, 18 ವರ್ಷದ ಒಂದು ಸತತ ನಿಮ್ ಅವ್ರ ಹತ್ರನೇ ತಗೊಂಡು ಹೋಗ್ತಾ ಇದ್ದೀರಾ ಅಂದ್ರೆ.
ಫಸ್ಟ್ ಅದರ ಅದೇ ಭಾಳ ಚೆನ್ನಾಗಿ ಮಾಡ್ತಾರೆ. ಅದೇ ಹೆಮ್ಮೆ. ಅದು ಮುಖ್ಯವಾಗಿ ಆವಾಗ ಹೇಳಿದ ಹಾಗೆ ಅವ್ರಿಗೆ ನಾನು ಅಂತ ಹಮ್ಮು ಅನ್ನುವಂಥದ್ದು ಇಲ್ಲ. ಅದೇ ಜನರನ್ನು ಆಕರ್ಷಣೆ ಮಾಡುವಂಥದ್ದು ಮತ್ತು ಅವರ ಒಂದು ವ್ಯಕ್ತಿತ್ವಕ್ಕೆ ಅದೇ ಹೆಮ್ಮೆ, ಅದೇ ಕಿರೀಟ ಅಂತ ಹೇಳ್ಬೋದು.
ನಿಜ. Yes sir.
ನಾನು ಬಯಸೋದು ಇದ್ರ ಮೂಲಕ ನಿಮ್ಮ ವಾಹಿನಿ ಮೂಲಕ ಬಯಸೋದಂದರೆ ಸುರೇಶ್ ಪೂಜಾರಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ, ಅವರ ಬಳಗಕ್ಕೆ, ಅವರ ಟೀಮ್ ವರ್ಗಕ್ಕೆ ಶ್ರೀ ಶಿರಸಿ ಆರಾಧ್ಯ ದೇವತೆ ಮಾರಿಕಾಂಬ ದೇವಿ, ಆಮೇಲೆ ಶಿರಸಿಯ ಮಹಾಗಣಪತಿ ಅವರಿಗೆ ಐಶ್ವರ್ಯ, ಆಯುಷ್ಯ, ಆರೋಗ್ಯದ ಜೊತೆಗೆ ಅವರ ಕುಟುಂಬದವರಿಗೆ, ಅವರ ಮಕ್ಕಳಿಗೆಲ್ಲ ಒಳ್ಳೆಯದನ್ನು ನೀಡಲಿ ಅಂತ, ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಿ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಮತ್ತೊಮ್ಮೆ ದೇವರಲ್ಲಿ, ಗಣಪತಿಯಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
Sir, thank you so much sir.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
Thank you sir.